ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು, ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯದ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯಗಳನ್ನೆಲ್ಲ ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ national politics, politiciansinindia.com at social ಮೀಡಿಯಾದ ಮೂಲ ಉದ್ದೇಶ. ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಕರ್ಪೂರ ಗ್ರಾಮ ಪಂಚಾಯಿತಿಯ 2 ಬಾರಿ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಮತ್ತು ಇದೇ ಪಂಚಾಯಿತಿಯಲ್ಲಿ ಮಾಜಿ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ. ಮತ್ತು 4 ಬಾರಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿ, ಹಾಲಿ ಸದಸ್ಯರಾಗಿ ತಮ್ಮ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಮತ್ತು ಆನೇಕಲ್ ತಾಲೂಕ್ VSSSN ಸೊಸೈಟಿಯಲ್ಲಿ ಮಾಜಿ ಅಧ್ಯಕ್ಷರಾಗಿ, ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತು TAPCMS marketing ಸೊಸೈಟಿಯಲ್ಲಿ ಕೂಡ ಹಾಲಿ ನಿರ್ದೇಶಕರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಮತ್ತು ಬಿಜೆಪಿ ಪಕ್ಷದಲ್ಲಿ ಸರಿಸುಮಾರು ಒಂದು 25 ವರ್ಷಗಳಿಂದ ನಿರಂತರ ಮಾಜಿ ಪ್ರಧಾನ ಕಾರ್ಯದರ್ಶಿಯಾಗಿ ಜಿಲ್ಲಾ ಹಾಗೂ ಜಿಲ್ಲಾ ಉಪಾಧ್ಯಕ್ಷರು ಆಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂತಹ ಸನ್ಮಾನ್ಯ Shri P Raju sir alias Dinnur Rajanna ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ politiciansinindia.com at social media ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ತೆ ತಮಗೂ.
ಸರ್, ನಮ್ಮ ಒಂದು ಮಾತುಗಳು ಪ್ರಾರಂಭಕ್ಕಿಂತ ಮುಂಚೆ ನಿಮ್ಮ ಒಂದು ರಾಜಕೀಯದ ಜೀವನದ ಬಗ್ಗೆ ಒಂದು ಸಂಪೂರ್ಣವಾಗಿ ಒಂದು ಮಾಹಿತಿ ಕೊಡಿ ಸರ್. ಎಲ್ಲಿಂದ ಶುರುವಾಯಿತು ಸರ್ ನಿಮ್ಮ ಒಂದು ಈ ಒಂದು ರಾಜಕೀಯದ ಜೀವನ?
ನಾನು ಮೂಲತಃ ಸಂಘ ಸಂಸ್ಥೆಗಳನ್ನು ಕಟ್ಟಿಕೊಂಡು 30 ವರ್ಷದ ಹಿಂದೆ ಹನುಮಾನ್ ಸಂಘ ಇರ್ಬೋದು, ಕಸ್ತೂರಿ ಕನ್ನಡ ಯುವಕ ಸಂಘ ಇರ್ಬೋದು, ಸಂಘಗಳನ್ನು ಕಟ್ಟಿ ನಮ್ಮ ಜನಕ್ಕೆ ಏನಾದರೂ ಒಂದು ಸೇವೆಯನ್ನು ಮಾಡ್ಬೋದು ಅನ್ನೋ ದೃಷ್ಟಿಯಲ್ಲಿ ಸಂಘ ಸಂಸ್ಥೆಗಳನ್ನು ಕಟ್ಟಿ ನಾನು ಹೋರಾಟ ಮಾಡಿದಂಥ ವ್ಯಕ್ತಿ. ನಾನು ಇದೇ ಗ್ರಾಮದಲ್ಲಿ ಸಂಘ ಸಂಸ್ಥೆಗಳನ್ನು ಕಟ್ಟಿ ಎಲ್ಲ ಯುವಕರನ್ನು ಜೊತೆಗೂಡಿಸಿ ಅವರಿಗೆ ಏನು ಸಮಸ್ಯೆ ಇದೆ, ಅವರ ಸಮಸ್ಯೆಗಳೇನು ಅಂತ ಅರಿತುಕೊಂಡು ನಾನು ಎಲ್ಲ ಸಮಸ್ಯೆಗಳ ಭಾಗಿಯಾಗಿ ಈ ಗ್ರಾಮಕ್ಕೆ ರಸ್ತೆ ಇಲ್ದಿದ್ರೂ ಕೂಡ ಆ ಸಂಘವನ್ನು ಕಟ್ಟಿ ರಸ್ತೆಯನ್ನು ಮಾಡೋದ್ರ ಮುಖಾಂತರ ರಸ್ತೆಗೆ ಹೊಡೆದಾಡಿ ನಾನು ರಸ್ತೆಯನ್ನು ಇವತ್ತು ದಿನ್ನೂರು ಗ್ರಾಮಕ್ಕೆ ಬಿಡಿಸೋದ್ರಲ್ಲಿ ನಾನು ಸಫಲನಾಗಿದ್ದೇನೆ. ಯಾಕೆಂದರೆ ರಸ್ತೆನೇ ಇಲ್ಲ ಅಂತ ಈ ಗ್ರಾಮಕ್ಕೆ, ಸಣ್ಣ ಗ್ರಾಮಕ್ಕೆ ಯಾರೇ ರಾಜಕಾರಣಿಗಳು ಮುಂದೆ ಬರ್ದಿದ್ದ ಪಕ್ಷದಲ್ಲಿ ನಾನು ಸಂಘ ಸಂಸ್ಥೆಯನ್ನು ಕಟ್ಟಬೇಕಾಗತ್ತೆ. ಸಂಘ ಸಂಸ್ಥೆಗಳನ್ನು ಕಟ್ಟಿ ಹೋರಾಟವನ್ನು ಮಾಡಿ ಈ ಗ್ರಾಮಕ್ಕೆ ಮೊದಲನೇದಾಗಿ ರಸ್ತೆಯನ್ನು ಬಿಟ್ಟಂತ ಮಾಡಿಸಿದಂಥ ಒಂದು ಹೆಮ್ಮೆ ನನಗಿದೆ. ಈ ರಸ್ತೆ ಮಾಡಬೇಕಾದ್ರೆ ನನಗೆ ಸುಮಾರು ಕಿರುಕುಳವನ್ನು ಕೊಟ್ಟರು, ಹೊಡೆದಾಟವನ್ನು ಮಾಡಿದ್ರು, ನನ್ನನ್ನು ಹೊಡೆದ್ರು, ಜೈಲಿಗೆ ಹಾಕಿದ್ರು. ಆದ್ರೂ ಕೂಡ ಈ ಗ್ರಾಮಕ್ಕೆ ಏನಾದರೂ ಒಂದು ಸೇವೆ ಮಾಡಲೇಬೇಕು, ಈ ಗ್ರಾಮವನ್ನು ನಮ್ಮ ರಾಜ್ಯದಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಒಂದು ಹೆಸರನ್ನು ಗಳಿಸುವಂಥ ಗ್ರಾಮ ಆಗಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಆ ರಸ್ತೆ ಮಾಡಿಸಿ ಇವತ್ತು ಅತ್ತಿಬೆಲೆ ಮುಖ್ಯ ರಸ್ತೆಯಿಂದ ದಿನ್ನೂರವರೆಗೂ ಒಳ್ಳೆ ಸುವಿಕಸಿತವಾದ ರಸ್ತೆಯನ್ನು ಮಾಡಿ, ದೀಪ ವ್ಯವಸ್ಥೆಗಳನ್ನು ಹಾಕಿ, ಎಲ್ಲ ಮೋರಿ ಡಾಮರೀಕರಣ, ಸಿಮೆಂಟು ಎಲ್ಲ ಮಾಡಿಸಿ ಇವತ್ತು ಒಂದು ಊರನ್ನು ಆ ನೂರಾರು ಜನ ನೋಡೋಂಥ ವ್ಯವಸ್ಥೆ ಇವತ್ತು ಮಾಡಿದ್ದೇವೆ. ಹಾಗೂ ನಮ್ಮ ಪಂಚಾಯಿತಿಯಲ್ಲಿ ಮೊದಲನೇದಾಗಿ ನನ್ನ ಗ್ರಾಮಕ್ಕೆ ಏನಾದರೂ ಸೇವೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ನಾನು ಮೊದಲನೇದಾಗಿ ಎಲ್ಲ ಗ್ರಾಮಕ್ಕೂ ಸಹ ಒಳಚರಂಡಿ ಮಾಡಬೇಕು ಅಂತೇಳಿ ಪಣ ತೊಟ್ಟಿದ್ದೆ. ಮೊದಲನೇದಾಗಿ ನಮ್ಮೂರಿಗೇನೆ ಫಸ್ಟು ಮಾಡಿ ಒಳಚರಂಡಿ ಕಾರ್ಯವನ್ನು ಮುಗಿಸಿದ್ದೇವೆ. ಮುಂದೆ ಎಲ್ಲ ಗ್ರಾಮಗಳು ಕೂಡ ಒಳಚರಂಡಿ ವ್ಯವಸ್ಥೆ ಮಾಡಬೇಕು ಅಂತೇಳಿ ನನ್ನ ಕನಸನ್ನು ಹಮ್ಮಿಕೊಂಡಿದ್ದೇನೆ.
ಸರ್, ತಾವು 4 ಬಾರಿ ಪಂಚಾಯಿತಿಯಲ್ಲಿ ಮೆಂಬರ್ ಆಗಿ, ಕರ್ಪೂರ ಪಂಚಾಯಿತಿಯಲ್ಲಿ 2 ಬಾರಿ ಅಧ್ಯಕ್ಷರಾಗಿ ಮತ್ತು ಏನೆಲ್ಲ ನಿರ್ಧಾರಗಳು ತಗೊಂಡು ನಿಮ್ಮ ಒಂದು ಟೋಟಲ್ ಪಂಚಾಯಿತಿ ವ್ಯಾಪ್ತಿಯನ್ನು ಯಾವ ರೀತಿ ಅಭಿವೃದ್ಧಿ ಪಡಿಸಿದ್ದಾರೆ ಸರ್ ಇದುವರೆಗೆ?
ನಾನು 25 ವರ್ಷದಿಂದ ನಮ್ಮ ಪಂಚಾಯಿತಿಯಲ್ಲಿ ಸೇವೆ ಸಲ್ಲಿಸಬೇಕು ಅಂತೇಳಿ ಸಂಘ ಸಂಸ್ಥೆಗಳಾದಮೇಲೆ ಪಂಚಾಯಿತಿಗೆ ಕಾಲಿಟ್ಟೆ. ನನ್ನ ವಯಸ್ಸು ಆಗ ಒಂದು 21, 22 ಆಜುಬಾಜು ಇರ್ಬೋದು ಅಂದ್ಕೊಂಡಿದ್ದೀನಿ. ಅಂಥ ವಯಸ್ಸಲ್ಲಿ ನಾನು ಏನಾದರೂ ಒಂದು ಸೇವೆ ಮಾಡಬೇಕು, ಪಂಚಾಯಿತಿಯಲ್ಲಿ ಬರೀ ಒಂದೇ ಪಾರ್ಟಿದು ಸಾಮ್ರಾಜ್ಯ ಇತ್ತು. ಆ ಪಾರ್ಟಿಯನ್ನು ನಾನು ಮೆಟ್ಟಿ ನಿಂತು ಹೋರಾಟವನ್ನು ಮಾಡಿ ನಾನು ಮೊದಲನೇದಾಗಿ ಬಿಜೆಪಿ ಸದಸ್ಯನಾಗಿ ಗೆದ್ದು ಬಂದು ಒಬ್ಬ ನನ್ನ ಆತ್ಮೀಯನನ್ನು ಚೇರ್ಮನ್ ಆಗಿ ಮಾಡಿ ನಾನು ಉಪಾಧ್ಯಕ್ಷನಾಗಿ ಇವತ್ತು ಬಿಜೆಪಿ ಕರ್ಪೂರ ಅಂದರೆ ಬಿಜೆಪಿ ಅನ್ನೋ ಮಟ್ಟಕ್ಕೆ ಬೆಳೆಸಿ ನಾನು ಇವತ್ತು ಎಲ್ಲ ರಾಜ್ಯದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಕಾಣಿಸುವಂಥ ಪಂಚಾಯತಿ ಮಾಡಿದ್ದೇನೆ. ಈ ಪಂಚಾಯತಿಯಲ್ಲಿ ಏನು ಸೌಲಭ್ಯ ಮಾಡಿದ್ದೀನಿ ಅಂತ ಹೇಳೋಕೆ ನಂಗೆ ಒಂದು ಹೆಮ್ಮೆ ಆಗುತ್ತೆ. ನಾನು ಮೊದಲನೇದಾಗಿ ಎಲ್ಲ ಗ್ರಾಮಗಳಲ್ಲಿನೂ ಕೂಡ ಕಾಲೋನಿ ಇರ್ಬೋದು, ಜನರಲ್ ಬೀದಿಗಳಲ್ಲಿ ಇರ್ಬೋದು, ಎಲ್ಲ ಗ್ರಾಮಗಳಲ್ಲೂ ಕೂಡ ಆ ಚರಂಡಿ ವ್ಯವಸ್ಥೆ ಇರ್ಬೋದು, ಡಾಂಬರೀಕರಣ ಇರ್ಬೋದು, ಸಿಮೆಂಟ್ ರಸ್ತೆ ಇರ್ಬೋದು, ಮೋರಿ ಇರ್ಬೋದು, ಲೈಟ್ ಇರ್ಬೋದು. ಹಿಂದೆ ಅವೆಲ್ಲ ನಮ್ಮ ಹಿರಿಯರು ನೋಡಿರ್ತಾರೆ. ಆ ಗ್ರಾಮಗಳಲ್ಲಿ ಕಾಲಿಡೋಕ್ಕಾಗ್ತಾ ಇರಲಿಲ್ಲ, ಮೋರಿ ಇರ್ತಾ ಇರಲಿಲ್ಲ, ದೀಪ ಇರ್ತಾ ಇರಲಿಲ್ಲ, ಅಲ್ಲೊಂದು ಇಲ್ಲೊಂದು ದೀಪ ಇತ್ತು. ನೀರಿನ ವ್ಯವಸ್ಥೆ ತುಂಬ ಹದಗೆಟ್ಟಿತ್ತು. ಯಾವ ಊರಿಗೆ ಹೋದ್ರೂ ನೀರಿಲ್ಲ ನೀರಿಲ್ಲ ಅಂತೇಳಿ ಜನ ಹಂಬಲಿಸೋರು. ಅಂಥ ಕಾಲದಲ್ಲಿ ಏನಾದರೂ ಒಂದು ಪಂಚಾಯತನ್ನು ಒಂದು ಮಟ್ಟಕ್ಕೆ ತಗೊಂಡೋಗ್ಬೇಕು, ಪಂಚಾಯತಿಯಲ್ಲಿ ಎಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು ಅಂತೇಳಿ ನಮ್ಮ MLA Narayanaswamy ಆಗ ಇದ್ದಿದ್ರು. MLA Narayanaswamy ಹತ್ರ ನಾನು ವಿಶ್ವಾಸದಲ್ಲಿದ್ದೆ, ವಿಶ್ವಾಸದಲ್ಲಿ ಅವ್ರ ಜೊತೆ ಈಗಲೂ ಇದ್ದೀನಿ. ಅವರ ಸಚಿವರಾಗಿದ್ದಾಗ ಎಲ್ಲ ಗ್ರಾಮಗಳಲ್ಲೂ ಕೂಡ ನಾವು ನಮ್ಮ ಪಂಚಾಯತ್, ಬರೀ ನಮ್ಮ ಪಂಚಾಯತಿಗೆ ಒಂದು 50ರಿಂದ 60 ಕೋಟಿ ರೂಪಾಯಿಯನ್ನು ಮಂಜೂರು ಮಾಡಿಸಿ ಎಲ್ಲ ಗ್ರಾಮಗಳಿಗೆ ಡಾಂಬರೀಕರಣ ಇರ್ಬೋದು, ಅಂಬೇಡ್ಕರ್ ಭವನಗಳಿರ್ಬೋದು, ನಮ್ಮ ಅಂಗನವಾಡಿಗಳ ಕಟ್ಟಡಗಳಿರ್ಬೋದು, ಪಂಚಾಯತಿ ಕಟ್ಟಡ ಇರ್ಬೋದು, ವಾಟರ್ ಟ್ಯಾಂಕ್ಗಳಿರ್ಬೋದು, ಸ್ಕೂಲ್ಗಳಿರ್ಬೋದು, ಎಲ್ಲ ಥರದ ಕೆಲಸ ಕಾರ್ಯಗಳನ್ನು ನಾನು ನಮ್ಮ ಸಚಿವರಾಗಿದ್ದಾಗ ಅವರನ್ನು ಒಂದು ತಿಂಗಳಿಗೆ ಎರಡು ಬಾರಿ ನಾನು ಪೂಜೆ ಕರೀತಾ ಇದ್ದೆ ನಮ್ಮ ಪಂಚಾಯತಿಗೆ. ಇಲ್ಲ, ನೀವು ಬರಲೇಬೇಕು, ಪೂಜೆ ಮಾಡಲೇಬೇಕು, ಉದ್ಘಾಟನೆ ಮಾಡಲೇಬೇಕು ಅಂತೇಳಿ ಒಂದು ತಿಂಗಳಿಗೆ 2 ಬಾರಿ 3 ಬಾರಿ ಅವ್ರ ಮಿನಿಸ್ಟ್ರು ನನ್ನ ಪಂಚಾಯತಿಗೆ ಬರಬೇಕಾಗಿ ಅಷ್ಟು ಕೆಲಸ ಕಾರ್ಯಗಳನ್ನು ಪ್ರಗತಿಯಲ್ಲಿ ನಾವು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿದ್ದೀವಿ. ಈಗಲೂ ಸಹ ಅದೇ ಧಾಟಿಯಲ್ಲಿ, ಅದೇ ನಾವು ದೃಷ್ಟಿಯಲ್ಲಿ ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಎಲ್ಲ ಸದಸ್ಯರು ಕೂಡ ನಮಗೆ ಆತ್ಮೀಯವಾಗಿ, ಕೆಲವು ಸದಸ್ಯರು ನನ್ನ ವಿರೋಧ ಮಾಡ್ಬೋದು, ನಾನು ಇಲ್ಲ ಅಂತ ಹೇಳಿಲ್ಲ. ನೀನು ಅದು ಬಿಟ್ಟರೆ ಯಾರೋ ಒಬ್ಬರು ಇಬ್ಬರು ಈಗ ಮನುಷ್ಯ ಅಂದಮೇಲೆ ಎಷ್ಟು ಒಳ್ಳೆಯ ಕೆಲಸ ಮಾಡಿದ್ರೂ ಕೂಡ ವಿರೋಧ ಮಾಡೋಂಥ ವ್ಯಕ್ತಿತ್ವ ಬೆಳೆಸ್ಕೊತಾನೆ. ಅದು ಈ ಪ್ರಪಂಚದಲ್ಲಿ ಬೆಳೆದು ಬಂದಂಥ ದಾರಿದೀಪ. ಅದಾಗಬಾರ್ದು. ಯಾರೋ ಒಳ್ಳೆ ಕೆಲಸ ಮಾಡ್ತಾಯಿದ್ರೆ ಮಾಡಲಿ ಅಂತ ಭುಜ ತಟ್ಟಬೇಕು, ಬೆಂಬಲಿಸಬೇಕು, ಅವ್ರ ಹಿಂಭಾಗದಿಂದ ಪುಷ್ ಮಾಡಬೇಕು ಅಂಥದ್ದು ಕೆಲವು ಈ ನಾನು ಅವ್ರನ್ನ ಯಾವ ರೀತಿ ಹೇಳಬೇಕು ಗೊತ್ತಾಗಲ್ಲ. ಕೆಲವು ವ್ಯಕ್ತಿತ್ವ ಬೆಳೆಸ್ಕೊಂಡಿರೋಂಥ ವ್ಯಕ್ತಿಗಳು ಒಬ್ಬರ ಇಬ್ಬರು ಇರ್ಬೋದು, ವಿರೋಧ ಮಾಡ್ತಾ ಇದ್ದಾರೆ, ಮಾಡಲಿ. ಅವರು ಯಾವುದೇ ರೀತಿ ಬೆಳವಣಿಗೆಗೆ ಅವ್ರಿಗೆ ಕುಂಠಿತ ಆಗುತ್ತೆ. ನಾನು ಅದನ್ನು ಕನಸಲ್ಲೂ ಕೂಡ ತಿಳ್ಕೊಳಲ್ಲ, ಅವ್ರ ಬಗ್ಗೆ ನಾನು ಯೋಚನೆನೂ ಮಾಡಲ್ಲ. ನಾನೇನು ಪಂಚಾಯತಿ ಕಟ್ಟಬೇಕು, ನಮ್ಮ ತಾಲೂಕನ್ನ ಕಟ್ಟಬೇಕು, ನಮ್ಮ ಜಿಲ್ಲೆಯನ್ನು ಅತಿ ಹೆಚ್ಚಾಗಿ ಹೋರಾಟ ಮಾಡಿ ನಮ್ಮ ಪಂಚಾಯತಿಗೆ, ನಮ್ಮ ತಾಲೂಕಿಗೆ ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನೋ ನನ್ನ ಮನಸ್ಥಿತಿ ಇದೆ. ಅದು ಮಾಡೇ ಮಾಡ್ತೀನಿ.
ಸರ್, ಖಂಡಿತ ತಾವು ಆನೇಕಲ್ ತಾಲೂಕು VSSSN ಅಧ್ಯಕ್ಷರಾಗಿ, ನಿರ್ದೇಶಕರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ದೀರಾ. ನಿಮ್ಮ ಊರಿನ, ನಮ್ಮ ಆನೇಕಲ್ ತಾಲೂಕಿನ ರೈತರಿಗೋಸ್ಕರ ತಾವು ಯಾವ ರೀತಿ ಅವರ ಒಂದು ಅವರಿಗೆ ಏನಾದರೂ ಒಂದು ಒಳ್ಳೆ ಏನಾದರೂ ಕೆಲಸ ಮಾಡಿಸ್ಕೊಟ್ಟಿದ್ದೀರಾ ಸರ್?
ನೋಡಿ, ಈಗ ನಾನು ಪಂಚಾಯಿತಿಯಲ್ಲಿ ಕಾಲಿಟ್ಟಾಗ ಏನೇನು ಆಗ್ತಾಯಿತ್ತು ಹಿಂದೆ, ನಾನು ಪಂಚಾಯತಿಯಲ್ಲಿ ಕಾಲಿಡಬೇಕಾದ್ರೆ ನಾನು ಒಬ್ಬನೇ ಬಿಜೆಪಿ ಅಂತೇಳಿ ಗುರುತಿಸ್ಕೊಂಡಿರೋಂಥ ಸದಸ್ಯನಾಗಿದ್ದೆ. ಎಲ್ಲ ಟೋಟಲಾಗಿ ಕಾಂಗ್ರೆಸ್ಸು ದಳ ಅಂತೇಳಿ ನಮ್ಮ ಪಂಚಾಯತಿಯಲ್ಲಿ ಮೂಲತಃ ಕಾಂಗ್ರೆಸ್ಸು ಇರುವಂಥ ಪಂಚಾಯತಿ. ಅಂಥ ಪಂಚಾಯತಿಯನ್ನು ನಾನು ಕಟ್ಟಿ ಬೆಳೆಸಿ ಎಲ್ಲ ಸದಸ್ಯರನ್ನು ಗೆಲ್ಲಿಸುವಂಥದ್ದು, 80-90% ನಮ್ಮ ಬಿಜೆಪಿ ಸದಸ್ಯರನ್ನು ಗೆಲ್ಲಿಸುವಂಥ ಪಂಚಾಯತಿ ಮಾಡಿ ಇವತ್ತು ಒಂದು ಮಟ್ಟಕ್ಕೆ ನಮ್ಮ ಪಂಚಾಯತಿ ತಂದಿಟ್ಟಿದ್ದೀವಿ. ಅದೇ ರೀತಿಯೂ ಕೂಡ ನಮ್ಮ VSN ರೈತರ ಬ್ಯಾಂಕ್ ವ್ಯವಸಾಯ ಸೇವಾ ಸಹಕಾರ ಸಂಘ ಅಂತೇಳಿ ಎಲ್ಲ ರಾಜ್ಯದಲ್ಲೂ ಈ ಸಂಘ ಸಂಸ್ಥೆಗಳಿದೆ. ನಮ್ಮ ಆನೇಕಲ್ ಟೌನ್ನಲ್ಲೂ ಕೂಡ ಅದೇ ರೀತಿ ಏನು ಹಿಂದೆ ಒಬ್ಬ ಕೆಲವು ಹಿಡಿತದಲ್ಲಿ ಆ ಸಂಘ ಕೆಲವರೇ ಮಾತ್ರ 3-4 ಜನ ಹಿಡಿತದಲ್ಲಿ ಕಾಂಗ್ರೆಸ್ ಮುಖದಲ್ಲಿ ಆ ಸೊಸೈಟಿ ಇತ್ತು. ಅವರು ಹೋಗಿ ಅಲ್ಲಿ ಕೂತು ತೀರ್ಮಾನಗಳು ಏನು ತಗೊಂಡ್ರೆ ಅವರೇ ಸದಸ್ಯರಾಗಬೇಕಾಗಿತ್ತು, ಅವರೇ ಡೈರೆಕ್ಟರ್ ಆಗಬೇಕಾಗಿತ್ತು, ಅವರೇ ಅಧ್ಯಕ್ಷರಾಗಬೇಕಾಗಿತ್ತು. ಅಂಥ ಪರಿಸ್ಥಿತಿ ಇರೋಂಥ ಒಂದು ಸೊಸೈಟಿಯನ್ನು ನಾವು ಇಲ್ಲಿ ಈ ಸೊಸೈಟಿ ಕಾಲಿಡಬೇಕು, ಅಲ್ಲಿ ಏನಾದರೂ ಒಂದು ಬದಲಾವಣೆಗೆ ತರಬೇಕು ಅಂತೇಳಿ ನಾವು ಯೋಚನೆ ಮಾಡಿ ಆ ಸೊಸೈಟಿಗೆ ಸದಸ್ಯರ ಒಂದು ಶೇರನ್ನು ಕಟ್ಟಿ ಅಲ್ಲಿ ಒಂದು ಮೊದಲನೇ ಹೆಜ್ಜೆಯನ್ನು ಇಟ್ಟಾಗ ನಾವು ಮೊದಲನೇದಾಗಿ ಯಾರೂ ಯಾವತ್ತೂ ಎಲೆಕ್ಷನ್ ಮಾಡಿದಂಥ ಸೊಸೈಟಿಗೆ ನಾನು ಹೋದ್ಮೇಲೆ ಎಲೆಕ್ಷನ್ ಆಗಬೇಕಾಗುತ್ತೆ. ಯಾಕಂದರೆ ನಮ್ಮನ್ನು ಅವರು ವಿಶ್ವಾಸ ತಗೊತಾ ಇರಲಿಲ್ಲ. ಇವ್ರು ಯಾರೋ ಹುಡುಗರು, ಇವ್ರಿಗೆ ಏನು ಅಂತೆ ಅನ್ನೋ ದೃಷ್ಟಿಯಲ್ಲಿ ಕೇವಲ ಕಾಣ್ತಾ ಇದ್ರು. ಅಂಥ ಜನ ಅಲ್ಲಿ ನಿರ್ಮಾಣ ಆಗ್ಬಿಟ್ಟಿದ್ರು, 3-4 ಜನ. ಅವರನ್ನ ಓಡಿಸ್ಬೇಕಾಗತ್ತೆ. ಯಾಕೆಂದರೆ ನಾವು ವಿಶ್ವಾಸದಲ್ಲಿ ನಮ್ಮನ್ನ ಡೈರೆಕ್ಟರ್ ಮಾಡ್ಕೊಳ್ಳಿ, ನಮ್ಗೆ ಬೇಕಾದ ಡೈರೆಕ್ಟರ್ ಮಾಡ್ಕೊಳ್ಳಿ ಅಂದರೆ ಒಪ್ಪೋರಲ್ಲ ಅವರು. ಯಾವುದೇ ಕಾರಣಕ್ಕೂ ಒಪ್ತಾ ಇರಲಿಲ್ಲ. ನೀವು ಯಾವ್ದ್ರಿ ಹೋಗ್ರಿ, ನಮ್ಮದೇ ಸೊಸೈಟಿ ಅನ್ನೋ ದೃಷ್ಟಿಯಲ್ಲಿದ್ದರು. ಅಂಥ ಸೊಸೈಟಿಗೆ ಕಾಲಿಟ್ಟು ನಾವು ಮೊದಲನೇದಾಗಿ ಒಂದು ದೊಡ್ಡ ಎಲೆಕ್ಷನ್ನ, ಒಂದು ತಾಲೂಕು ಮಟ್ಟದಲ್ಲಿ ಎಲೆಕ್ಷನ್ ಆಗಬೇಕಾಗತ್ತೆ, ಅಂಥ ಎಲೆಕ್ಷನ್ನ ಅಲ್ಲಿ ನಿರ್ಮಾಣ ಮಾಡ್ತೀವಿ. ಆ ಎಲೆಕ್ಷನಲ್ಲಿ ನಮ್ಮ ಬೇಕಾದವರನ್ನು ಗೆಲ್ಸ್ಕೊತೀವಿ. ಬೇಕಾದವ್ರನ್ನ ಗೆಲ್ಸ್ಕೊಂಡು ನಾನು ಮೊದಲನೇದಾಗಿ ಅಲ್ಲಿ ಉಪಾಧ್ಯಕ್ಷನಾಗ್ತೀನಿ. ಉಪಾಧ್ಯಕ್ಷನಾಗಿ ಆ ಸೊಸೈಟಿನೇನು ಬದಲಾವಣೆ ಮಾಡಬೇಕು ಅಂತೇಳಿ ಒಳ್ಳೆ ಕಟ್ಟಡ ನಿರ್ಮಾಣ ಮಾಡ್ತೀವಿ. ಒಳ್ಳೆ ಅಲ್ಲಿ ಒಂದು ಆ ಸೊಸೈಟಿಗೆ ಇನ್ಕಮ್ ಬರುವಂಥ ವ್ಯವಸ್ಥೆ ಮಾಡ್ತೀವಿ. ಅಂಗಡಿಗಳು ನಿರ್ಮಾಣ ಮಾಡ್ತೀವಿ. ಅಂಗಡಿಗಳಲ್ಲಿ ಇವತ್ತು ಇಲ್ಲಾಂದರೆ 3 ಲಕ್ಷ ರೂಪಾಯಿ ಬಾಡಿಗೆ ಬರುವಂಥ ವ್ಯವಸ್ಥೆ ಮಾಡ್ತೀವಿ. ಮೆಟ್ಲು ಮೆಟ್ಲಾಗಿ ನಾವು ಕಾರ್ಯರೂಪಕ್ಕೆ ತರ್ತೀವಿ. ಮತ್ತು ಎರಡನೇ ಬಾರಿ ಮತ್ತೆ ಬದಲಾವಣೆ ಮಾಡ್ತೀವಿ, ನಮ್ಮ ಬೇಕಾದವನ್ನೇ ಗೆಲ್ಸ್ಕೊತೀವಿ, ಬೇಕಾದವನ್ನೇ ನಾವು ಅಲ್ಲಿ ಡೈರೆಕ್ಟ್ರಾಗಿ ಮಾಡಿಕೊಂಡು ಇನ್ನೂ ಒಂದು ಬಿಲ್ಡಿಂಗ್ ಮಾಡಿ ತುಂಬ ಬೆಳವಣಿಗೆ ಆಗುವ ರೀತಿಯಲ್ಲಿ ನಾವು ಇವತ್ತು ಒಂದು 4-5 ಲಕ್ಷ ರೂಪಾಯಿ ಬಾಡಿಗೆ ಬರುವಂಥ ವ್ಯವಸ್ಥೆ ಆ ಸೊಸೈಟಿಗಿತ್ತು, ಇದೆ ಈಗ ಇವತ್ತು. ಹಿಂದೆ ಅಲ್ಲಿ ತುಂಬ ಸಾಲದಲ್ಲಿತ್ತು ಸೊಸೈಟಿ, ಅದು ಹೇಳ್ಕೊಬಾರ್ದು. ಆ ಬಿಲ್ಡಿಂಗನ್ನು ಹರಾಜು ಬಿಡೋ ಮಟ್ಟಕ್ಕೆ ಆ ಸೊಸೈಟಿ ಹಿಂದೆ ಹೋಗಿತ್ತು. ರೈತರಿಗೆ ಪಾಪ ರೈತರು ಬ್ಯಾಂಕ್ ಅಂತ ಹೇಳಿದ್ರೆ USN society ಒಂದೇ ನಮ್ಮ ರಾಜ್ಯದಲ್ಲಿ ರೈತರಿಗೆ ಸಿಗುವಂಥದ್ದು. ಸಣ್ಣ ಪಣ್ಣ ಕ್ರಾಪ್ ಲೋನ್ಗಳಿರ್ಬೋದು, ಸಣ್ಣ ಪಣ್ಣ ಯಾವುದೋ ಒಂದು ಕೈ ಸಾಲ ಇರ್ಬೋದು, ಕೊಡಬೇಕಾದ್ರೆ ಬೇರೆ ಬ್ಯಾಂಕ್ಗಳಲ್ಲಿ ಕೊಡಲ್ಲ. ಅವರು ಕಾನೂನುಗಳು ಕೇಳ್ತಾರೆ, ಅವ್ರದ್ದು ತುಂಬ ರೈತರು ಹೋದರೆ ಅವ್ರಿಗೆ 108 ದಾಖಲೆಗಳು ಕೇಳ್ತಾರೆ, ರೈತರಿಗೆ ಅನುಕೂಲ ಆಗಲ್ಲ. ಅಂಥ ಬ್ಯಾಂಕಲ್ಲಿ ನಾವು ಇವತ್ತು ಎಲ್ಲ ರೈತರಿಗೆ ಸುಮಾರು ಒಂದು 3,000 4,000 ರೈತರಿಗೆ ಸಾಲವನ್ನು ಕೊಡ್ತೇವೆ. ಒಂದೊಂದು ಬಾರಿ ಒಂದೊಂದು 500 ಜನಕ್ಕೆ 400 ಜನಕ್ಕೆ ಸಾಲವನ್ನು ನಿರ್ಮಾಣ ಮಾಡಿ ಇವತ್ತು ಒಂದು 3,000 ಸದಸ್ಯರು ಲೋನ್ ತಗೊಂಡಿದ್ದಾರೆ. ಅಲ್ಲಿ ಲೋನ್ ತಗೊಂಡು ಮೆಟ್ಲು ಮೆಟ್ಲಾಗಿ ಮೆಟ್ಲು ಮೆಟ್ಲಾಗಿ ಎಲ್ಲ ರೀತಿ ನಾವು ಇಂಪ್ರೂವ್ಮೆಂಟ್ ಮಾಡಿಕೊಂಡು ಇವತ್ತು ಒಳ್ಳೆ ಸೊಸೈಟಿಯಾಗಿ ಬೆಳೆದು ಬಂದಿದೆ. ಅದೇ ರೀತಿ TAPMCಯಲ್ಲಿ ಅದೇ ಪಕ್ಕದಲ್ಲಿ ಒಂದು ಸೊಸೈಟಿ ಇದೆ, TAPCMS society.
TAPCMS.
ಅಲ್ಲಿ ಆ ರೈತರಿಗೆ ಸಾಲ ಸಿಗ್ದಿದ್ರೂ ಕೂಡ ಅಲ್ಲಿ ನಮ್ಮ ಸೊಸೈಟಿಗಳಿಗೆ ರೇಷನ್ ಕೊಡೋದಿರ್ಬೋದು, ಇಡೀ ತಾಲೂಕಲ್ಲಿ ಸಪ್ಲೈ ಮಾಡ್ತಾ ಇದ್ದು ರೇಷನ್ನು ಅಲ್ಲಿಂದನೇ ಬಡಬಗ್ಗರಿಗೆ ಹಿಂದಿನ ಕಾಲದಲ್ಲಿ. ಆಮೇಲೆ ಕ್ರಮೇಣ ಸ್ವಲ್ಪ ಅಲ್ಲಿ ಸಾಲದ ಸೊಸೈಟಿ ನಿರ್ಮಾಣ ಮಾಡಿಬಿಟ್ರು ಹಿಂದೆ ಇರೋಂಥ ಡೈರೆಕ್ಟರ್ಗಳು. ಆ ದೃಷ್ಟಿಯಲ್ಲಿ ಸೊಸೈಟಿ ಬೇರೆ ಕಡೆ ಹೋಯಿತು. ಇವತ್ತು ಅದೇ ರೀತಿ ಅಲ್ಲೂ ಕೂಡ ನಾವು ಅಲ್ಲಿ ಹೋದ್ಮೇಲೆ ಒಳ್ಳೆ ಬಿಲ್ಡಿಂಗ್ ಮಾಡಿದ್ದೀವಿ, ಒಳ್ಳೆ ಬಾಡಿಗೆ ಬರೋಂಥ ವ್ಯವಸ್ಥೆ ಮಾಡಿದ್ದೀವಿ. ಈಗಲೂ ಒಂದು ಬಿಲ್ಡಿಂಗ್ ನಿರ್ಮಾಣ ಆಗ್ತಾ ಇದೆ. ಎಲ್ಲ ರೀತಿ ಅಸ್ತಿತ್ವವಾಗಿ ಈಗಲೂ ಸಹ ಅಲ್ಲಿನೂ ನಾವು ಚೇಂಜ್ ಮಾಡಿ ಇವತ್ತು ಅಲ್ಲಿನೂ ಒಳ್ಳೆ ಸೊಸೈಟಿಯಾಗಿ ಮಾರ್ಪಾಟು ಮಾಡಿದ್ದೀವಿ.
ಸರ್, ಶಿಕ್ಷಣಕ್ಕಾಗಿ ನಿಮ್ಮ ಆದ್ಯತೆ ಏನಿದೆ? ಯಾವುದೇ ಒಂದು ಕ್ಷೇತ್ರ ಸಂಪೂರ್ಣ ಅಭಿವೃದ್ಧಿ ಆಗ್ಬೇಕಂದ್ರೆ ಆ ಕ್ಷೇತ್ರದಲ್ಲಿ ಬರುವ ಶಾಲೆಗಳಿರ್ಬೋದು, ಅಲ್ಲಿನ ಶಿಕ್ಷಣದ ವ್ಯವಸ್ಥೆ ಸರಿ ಇರಬೇಕು. ನೀವು ಯಾವ ರೀತಿ ಆದ್ಯತೆ ಕೊಟ್ಟಿದ್ದೀರಾ ಸರ್ ಶಿಕ್ಷಣಕ್ಕೆ?
ನೋಡಿ, ಶಿಕ್ಷಣಕ್ಕೆ ನಾವು ಆದ್ಯತೆ ಕೊಡಬೇಕಾಗಿರೋದು ನಮ್ಮ ಪಂಚಾಯತಿ ಮಟ್ಟದಲ್ಲಿ ನಮಗೆ ಏನೂ ವರಮಾನಗಳಿಲ್ದಿದ್ದ ಕಾಲದಲ್ಲಿ ಸರ್ಕಾರದಿಂದ ಬರುವಂಥ ಹಣ ಇರ್ಬೋದು, ಜಿಲ್ಲಾ ಪಂಚಾಯತಿಯಿಂದ ಬರುವಂಥ ಹಣ ಇರ್ಬೋದು, ನಮ್ಮ ಶಾಸಕರು ನಮ್ಮ ಸಚಿವರ ಕಡೆಯಿಂದ ಡಿಮ್ಯಾಂಡ್ ಮಾಡಿ ಒಳ್ಳೊಳ್ಳೆ ಕೊಠಡಿಗಳನ್ನು ಕೊಡಿಸಿದ್ದೀವಿ, ಒಳ್ಳೊಳ್ಳೆ ಮೈದಾನಗಳನ್ನು ಮಾಡಿಸಿದ್ದೀವಿ, ಒಳ್ಳೆ ಕಾಂಪೌಂಡ್ ವ್ಯವಸ್ಥೆ ಮಾಡಿಸಿದ್ದೀವಿ. ಆ ಬಿಲ್ಡಿಂಗು ತುಂಬ ಶಿಥಿಲವಾಗಿರೋಂಥ ಬಿಲ್ಡಿಂಗ್ನ ನಾವು ಒಳ್ಳೆ ಬಿಲ್ಡಿಂಗ್ ಮಾಡಿ ಒಳ್ಳೆ ಶಾಲೆಯನ್ನು ನಿರ್ಮಾಣ ಮಾಡಿದ್ವಿ. ಉದಾಹರಣೆಗೆ ಬೆಸ್ಮಾನಹಳ್ಳಿಯಲ್ಲಿ ತುಂಬ ಹದಗೆಟ್ಟಿರೋಂಥ ಶಾಲೆ ಆಗಿತ್ತು, ತುಂಬ ಶಿಥಿಲವಾಗಿತ್ತು. ಅದನ್ನು ಒಂದು ಗೋಮಾಳ ಜಾಗನ ನಾವು ಅಪ್ರೂವಲ್ ಮಾಡಿ 2 ಎಕರೆ ಜಾಗನ ಆ ಸ್ಕೂಲ್ಗೆ ನಾವು ಸ್ಕೂಲ್ಗೆ ಅಂತಲೇ ಮಾಡಿಸಿ ಅಲ್ಲಿ ಒಳ್ಳೆ ಬಿಲ್ಡಿಂಗ್ ಮಾಡಿ ಒಳ್ಳೆ ಕಾಂಪೌಂಡ್ ವ್ಯವಸ್ಥೆ ಮಾಡಿ ಇವತ್ತು ಆ ಶಾಲೆ ತುಂಬ ನಮ್ಮ ಪ್ರೈವೇಟಲ್ಲಿ ಏನು ಶಾಲೆ ಇದೆ ಆ ಮಟ್ಟಕ್ಕೆ ನಿರ್ಮಾಣ ಮಾಡಿಸಿದ್ವಿ.
ಹ್ಮ್
ಅದೇ ಕರ್ಪೂರಲ್ಲಿ ಅಷ್ಟೇ, ಬಿದ್ರಗೇರಿಯಲ್ಲಿ ಅಷ್ಟೇ.
ಹ್ಮ್
ಬಿದ್ರಗೇರಿಯಲ್ಲಿ ನಮ್ಮ ಚಿನ್ನಪ್ಪನವರು ಅವರ ಕೈಚಾಲಕದಿಂದ ಆ ಬಿದ್ರಗೇರಿಯಲ್ಲಿ ಇವತ್ತು ಆ ಶಾಲೆ ತಾವು ಹೋಗಿ ಒಂದು ವಿಸಿಟ್ ಆಗಬೇಕಾಗತ್ತೆ.
ಹ್ಮ್ ಹ್ಮ್ ಸರ್, ಖಂಡಿತ ಹೋಗಿ ಒಂದು ವಿಸಿಟ್ ಆಗ್ತೀವಿ ಸರ್.
ಒಂದು ಕೆಲವು ಸಂಘ ಸಂಸ್ಥೆಗಳನ್ನು ಪಾಪ ಚಿನ್ನಪ್ಪನವರು ಓಡಾಡಿ ಆ ಸಂಘ ಸಂಸ್ಥೆಗಳಿಂದ ಹಿಡ್ಕೊಂಬಂದು ಒಳ್ಳೆ ಬಿಲ್ಡಿಂಗ್ ನಿರ್ಮಾಣ ಮಾಡಿ, ಒಳ್ಳೆ ಅಲ್ಲಿ ಮೈದಾನ ಮಾಡಿ ತುಂಬ ಒಳ್ಳೆ ಶಾಲೆಯನ್ನು ನಿರ್ಮಾಣ ಮಾಡಿಸಿದರೆ ಅವ್ರ ಜೊತೆಯಲ್ಲಿ ನಾವು ಸಹ ಕೆಲಸ ಮಾಡಿಕೊಂಡು ಅಂಗನವಾಡಿ ಒಳ್ಳೆ ಹೈಟೆಕ್ ಅಂಗನವಾಡಿ ಮಾಡಿಸಿದ್ವಿ.
ಹ್ಮ್
ಅದೇ ಗ್ರಾಮದಲ್ಲಿ ಒಳ್ಳೆ ಹೈಟೆಕ್ ಮಾಡಿಸಿದ್ವಿ. ಪಂಚಾಯತಿ ವತಿಯಿಂದ ಎಲ್ಲ ಗ್ರಾಮಗಳಲ್ಲೂ ಇದೇ ಥರ ಎಲ್ಲ ರೀತಿ ಕೆಲಸ ಕಾರ್ಯ ಮಾಡಿಕೊಂಡು ಒಳ್ಳೆ ನಮ್ಮ ಪಂಚಾಯತಿಯನ್ನು ಹೈಟೆಕ್ ಪಂಚಾಯತಿ ಮಾಡುವಂಥ ಮನಸ್ಥಿತಿ ನಾವು ಇಟ್ಕೊಂಡಿದ್ವಿ. ಆದಷ್ಟು ಕೆಲಸವನ್ನು ಮಾಡಿದ್ವಿ. ಒಂದು 70-80% ನಮಗೆ ತೃಪ್ತಿ ಇದೆ. ಇನ್ನೂ ಒಂದು 20-30% ಮಾಡಬೇಕಾಗಿತ್ತು. ಈ ಕಾರಣಾಂತರಗಳಿಂದ ಸರ್ಕಾರಗಳು ಚೇಂಜ್ ಆಯಿತು. ಈ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ ಅವರು ಏನು 4 ಸ್ಕೀಮ್ಗಳನ್ನು ಬಿಟ್ಟು ಯಾವುದೇ ರೀತಿ ಡೆವಲಪ್ಮೆಂಟ್ಗೆ ಆಸ್ಪದ ಕೊಡ್ತಾ ಇಲ್ಲ. ಯಾವುದೇ ರೀತಿ ನೀರಿನ ವ್ಯವಸ್ಥೆ ಇರ್ಬೋದು, ರಸ್ತೆ ವ್ಯವಸ್ಥೆಗಳಿರ್ಬೋದು, ಯಾವುದೇ ರೀತಿ. ಈಗ ನೀವು ಉದಾಹರಣೆಗೆ ರಾಜೇಂದ್ರ ಹೋಟ್ಲು ಒಂದು ಮುಂಭಾಗ ಒಂದು ಮುಖ್ಯ ರಸ್ತೆಯಲ್ಲಿ ಒಂದು 15-20 ದಿವಸದಿಂದ ದೊಡ್ಡ ಒಂದು ಗುಣಿ ಆಗಿದೆ.
ಹ್ಮ್ ಹ್ಮ್
ಅದು ಅಷ್ಟಿಷ್ಟು ಗುಣಿ ಅಲ್ಲ, ಮೇನ್ ರೋಡಲ್ಲಿ. ಅದನ್ನು ಮುಚ್ಚಕ್ಕೆ ಅಂತೂ ಈ ಸರ್ಕಾರಕ್ಕೆ, ಈ ನಮ್ಮ MLA ಅವರಿಗೆ, ಈ ಪುರಸಭೆಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ, ಅಂತ ನಮ್ಮ ಪಂಚಾಯತಿಯಲ್ಲಿ ಆ ಥರ ಸಣ್ಣ ಒಂದು ಗುಣಿ ಬಿದ್ದಿದ್ರೆ ನಾವು ಇಮಿಡಿಯೇಟ್ಲಿ ಅಟೆಂಡ್ ಆಗ್ತಾ ಇದ್ವಿ. ಯಾವುದೇ ಒಂದು ಸಣ್ಣ ಕೆಲಸ ಇದ್ರೂ ಕೂಡ ಕೂಡಲೇ ನಾವು ಅದನ್ನ ಪರಿಹಾರ ಮಾಡಿಕೊಟ್ಟು ಜನಗಳಿಗೆ ಅನುಕೂಲ ಮಾಡಿಕೊಡ್ತಾ ಇದ್ವಿ. ನೂರಾರು ಜನ ಓಡಾಟ ಅಂತ ಒಂದು ಮುಖ್ಯ ರಸ್ತೆ ಸರ್ಕಲ್, ಆ ಸರ್ಕಲ್ ಅಲ್ಲಿ ನೀವು ಹೋದಾಗ ಗಮನಿಸಬೇಕು.
ಹ್ಮ್
ರಾಘವೇಂದ್ರ ಸರ್ಕಲ್ ಸ್ಟ್ರೈಟ್ ಹೋದ್ರೆ ಸ್ವಲ್ಪ ದೊಡ್ಡ ಒಂದು ಗುಂಡಿ ಬಿದ್ದಿದೆ. ಈಗ 15 ದಿವಸದಿಂದ ಅದನ್ನು ಮುಚ್ಚೋಕೆ ಆಗ್ತಾ ಇಲ್ಲ ಅಂತೇಳಿ ಅದು ಬೇಕಾಗಿರೋದು ಒಂದು ಲೋಡು ರೋಬೋನ ಡೆಸ್ಟ್ ಹಾಕಿದ್ರೆ ಸಾಕಾಗಿತ್ತು, ಅದು ಮಾಡೋಕ್ಕಾಗ್ತಾ ಇಲ್ಲ. ಅಂತ ಸರ್ಕಾರ ಈಗ ಕೆಲಸ ಮಾಡ್ತಾ ಇದೆ. ಯಾವ ರೀತಿ ನಮ್ಮ ರಾಜ್ಯ ಉಳಿಯುತ್ತೋ ಹೋಗುತ್ತೋ ತಮಗೇನೆ ಗೊತ್ತಾಗುತ್ತೆ.
ಸರ್, ತಾವು ಈಗ ಭಾರತೀಯ ಜನತಾ ಪಕ್ಷದಲ್ಲಿ ಫಸ್ಟಿಂದಲೂ ಒಂದು 30 ವರ್ಷದ ಒಂದು ಸೇವೆಯನ್ನು ಮಾಡ್ಕೊಂಡ್ ಬಂದಿದ್ದೀರಾ ಸರ್. ಇದರಲ್ಲಿ ತಮಗೆ ಹಲವಾರು ಹುದ್ದೆಗಳು ಸಿಕ್ಕಿದೆ ಸರ್. ನಿಮ್ಮ ಪಕ್ಷದ ಬಗ್ಗೆ ಎಲ್ಲ ನಮ್ಮ ವೀಕ್ಷಕರಿಗೆ ಏನು ಮಾಹಿತಿಯನ್ನು ವ್ಯಕ್ತಪಡಿಸಕ್ಕೆ ಇಷ್ಟಪಡ್ತೀರಾ? ತದನಂತರ ತಾವು ಬಿಜೆಪಿ ಪಕ್ಷದಲ್ಲಿ ಯಾವ ರೀತಿ ಪಕ್ಷಕ್ಕೆ ಸಂಘಟನೆ ಒತ್ತು ಕೊಡ್ತಿದ್ದೀರಾ ಸರ್ ಈ ಭಾಗದಲ್ಲಿ?
ನಾನು ಬಿಜೆಪಿ ಪಾರ್ಟಿಯಲ್ಲಿ ನಾನು ಒಂದು ಬಿಜೆಪಿ ಅಭಿಮಾನಿ. ಒಂದು ಸಣ್ಣ ವಯಸ್ಸಲ್ಲೇ ನನ್ನ ಆನೇಕಲ್ ಟೌನ್ನ ಯುವ ಮೋರ್ಚಾ ಅಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡ್ತಾರೆ. ಈ ಹುಡುಗ ತುಂಬ ಕೆಲಸ ಮಾಡ್ತಾನೆ, ತುಂಬ ಚೂಟಿ ಇದ್ದಾನೆ ಅಂತೇಳಿ ನಮ್ಮ ನಾಯಕರುಗಳು ಟೌನಲ್ಲಿ ಒಳ್ಳೆ ಯೂತ್ಸ್ ಜೊತೆಯಲ್ಲಿ ಇಟ್ಕೊಂಡು ಕೆಲಸ ಮಾಡ್ತಾನೆ ಅಂತೇಳಿ ಯುವ ಮೋರ್ಚಾ ಅಧ್ಯಕ್ಷನಾಗಿ ಮಾಡ್ತಾರೆ. ತದನಂತರ ತಾಲೂಕಿನ ಜನರಲ್ ಸೆಕ್ರೆಟರಿಯಾಗಿ ನನ್ನನ್ನು ಆಯ್ಕೆ ಮಾಡ್ತಾರೆ. ನಮ್ಮ ನಾರಾಯಣ ಸ್ವಾಮಿಯವರ ಅವರ ಆಸೆಯಂತೆ ನಾನು ಜನರಲ್ ಸೆಕ್ರೆಟರಿಯಾಗಿ ಒಳ್ಳೆ ಕಾರ್ಯವನ್ನು ಮಾಡ್ತೇವೆ. ನಮ್ಮ ಶಿವಪ್ಪರ ಅಧ್ಯಕ್ಷರ ಜೊತೆಯಲ್ಲಿ ನಾನು ಜನರಲ್ ಸೆಕ್ರೆಟರಿ ಆಗಿದ್ದೆ. ನಮ್ಮ ಟಿ ಶಿವಪ್ಪ ಅವರು ಅಧ್ಯಕ್ಷರಾಗಿದ್ದರು. ತಾಲೂಕಲ್ಲಿ ಒಳ್ಳೆ ಸಂಘಟನೆ ಮಾಡಿದ್ವಿ, ಒಳ್ಳೆ ಸಂಘಟನೆ ರೂಪಿಸಿ ಒಳ್ಳೆ ನಾವು 15 ದಿವಸಕ್ಕೊಂದು ಬಾರಿ ಮೀಟಿಂಗ್ಗಳನ್ನು ಮಾಡ್ತಾಯಿದ್ವಿ. ಏನು ಸಮಸ್ಯೆಗಳಿದೆ, ಯಾವ ಊರಲ್ಲಿ ಏನು ಸಮಸ್ಯೆ ಇದೆ ಅಂತ ಅರ್ಥಕೊಂಡು ಆ ಸಮಸ್ಯೆನ ನಮ್ಮ ಶಾಸಕರ ಮುಖಾಂತರ ಕೆಲಸಗಳನ್ನು ಮಾಡಿಸ್ತಾ ಇದ್ವಿ. ಅದ ನಂತರ ಮತ್ತೆ ಜಿಲ್ಲೆಯಲ್ಲಿ ಉಪಾಧ್ಯಕ್ಷನಾಗಿ ನನ್ನ ಆಯ್ಕೆ ಮಾಡ್ತಾರೆ. ಅದು ಆದ ನಂತರ ಅದೇ ಜಿಲ್ಲೆಯಲ್ಲಿ ಜಿಲ್ಲಾ ಕಾರ್ಯದರ್ಶಿಯಾಗಿ ನೇಮಕ ಮಾಡ್ತಾರೆ. ಇಷ್ಟೆಲ್ಲ ಹುದ್ದೆಗಳನ್ನು ನಾನು ತೊಡಗಿಸ್ಕೊಂಡು ನಮ್ಮ ನಾಯಕರುಗಳು ಇವರು ನನ್ನ ಕೆಲಸವನ್ನು ನೋಡಿ ನಮ್ಮ ಸಚಿವರು ನನಗೆ ಒಳ್ಳೆಯ ಎಲ್ಲ ಹುದ್ದೆಗಳನ್ನು ಅಲಂಕರಿಸಿ ಇವರು ಮಾಡಲಿ ಅಂತೇಳಿ ಬಿಡ್ತಾರೆ. ಆದರೂ ಕೂಡ ಅದನ್ನೆಲ್ಲ ನಿಭಾಯಿಸಿ ಒಳ್ಳೊಳ್ಳೆ ಹುದ್ದೆಗಳನ್ನು ನಿಭಾಯಿಸಿ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಅವ್ರಿಗೆ ಒಳ್ಳೆಯ ಹೆಸರನ್ನು ಕೂಡ ನಾನು ತಂದು ಕೊಟ್ಟಿರ್ತೇನೆ.
ಸರ್, ನಿಮ್ಮ ಒಂದು ಮಾಜಿ ಈ ಭಾಗದ ಶಾಸಕರು ಎ ನಾರಾಯಣ ಸ್ವಾಮಿ ಅವರು, ಮಾಜಿ ಕೇಂದ್ರೀಯ ಮಂತ್ರಿಗಳು, ಇವರ ಬಗ್ಗೆ ಒಂದು ಅಭಿಪ್ರಾಯ ಏನು ವ್ಯಕ್ತಪಡಿಸ್ತೀರಾ ಸರ್?
ಅವರು ನಮ್ಮ ಆನೇಕಲ್ ಟೌನಲ್ಲಿ ಹುಟ್ಟು ಬೆಳೆದಂಥ ವ್ಯಕ್ತಿ, ಒಬ್ಬ ಸಾಮಾನ್ಯಗಿಂತ ಸಾಮಾನ್ಯ ವ್ಯಕ್ತಿ ಅವರು. ಅವ್ರ ಕುಟುಂಬ ನಮ್ಮ ಕಣ್ಮುಂದೆನೇ ಇರುವಂಥದ್ದು.
ಕೂಲಿ ಮಾಡುವಂಥ ಪರಿಸ್ಥಿತಿಯಲ್ಲಿತ್ತು. ಅವರು ಒಂದು ಚಂಬಾದ ವ್ಯಾಪಾರ ಮಾಡೋಂಥ ಫ್ಯಾಮಿಲಿ, ಚರ್ಮ ವ್ಯಾಪಾರ ಮಾಡಿಕೊಂಡು ಜೀವನ ಮಾಡಬೇಕಾಗಿತ್ತು ಅಂಥ ಪರಿಸ್ಥಿತಿಯಲ್ಲಿ ಇದ್ದಂಥವ್ರು ಸಂಘಟನೆಯಲ್ಲಿ ತುಂಬ ಮುಂಚೂಣಿಯಲ್ಲಿದ್ದರು. ಸಂಘಟನೆ ಬಡಬಗ್ಗರಿಗೆ ಕೆಲಸಗಳನ್ನ ಮಾಡೋದು, ಹೋರಾಟಗಳನ್ನು ಮಾಡೋದು, ತುಂಬ ಹೋರಾಟದಲ್ಲಿ ಮುಂಚೂಣಿಯಂಥ ವ್ಯಕ್ತಿ ನಾರಾಯಣಸ್ವಾಮಿ ಅವರು. BJPಯಲ್ಲಿ ಬಂದು ಅವರು BJP ಕಟ್ತೇನೆ ಅಂತೇಳಿ ಬಂದಾಗ ತುಂಬ ಹೋರಾಟಗಳನ್ನು ಮಾಡ್ತೇವೆ. ಅವ್ರ ಜೊತೆ ಜೊತೆಯಾಗಿ ನಾವು ಎಲ್ಲ ಕೆಲಸಗಳನ್ನು ಮಾಡ್ತೇವೆ, ಹೋರಾಟವನ್ನು ಮಾಡ್ತೇವೆ. ಯಾವುದೇ ರೀತಿ ಸಣ್ಣ ಸಮಸ್ಯೆ ಇದ್ರೂ ಬಂದು ಸ್ಟೇಷನ್ ಇರ್ಬೋದು, ತಾಲೂಕು ಆಫೀಸ್ ಇರ್ಬೋದು, ತಾಲೂಕು ಪಂಚಾಯತ್ ಇರ್ಬೋದು, ಅವರು ನೇರ ನೇರ ಬಂದು ಹೋರಾಟಕ್ಕೆ ಇಳಿಯೋರು. ಆ ಬಾಕ್ಲಲ್ಲಿ ಹೋರಾಟಕ್ಕೆ ಕುತ್ಕೊಂಡವರು. ಅವ್ರ ಜೊತೆಯಲ್ಲಿ ನಾವು ಸಹ ಬೆಂಬಲವನ್ನು ಕೊಟ್ಕೊಂಡು ಹೋರಾಟಕ್ಕೆ ಇಳಿತಾ ಇದ್ವಿ. ಅಂಥ ವ್ಯಕ್ತಿ ಒಂದು ಸಲ ರಾಮಕೃಷ್ಣ ಅವರಿಗೆ ಟಿಕೆಟ್ ಕೊಟ್ಟಾಗ ಇವ್ರಿಗೆ ಬೇಕು ಅಂತೇಳಿ ನಾವು ಹೋರಾಟ ಮಾಡಿದ್ವಿ. ಕಾರಣದಿಂದ ರಾಮಕೃಷ್ಣ ಕೊಟ್ಟರು. ತದನಂತರ ಅವರು ಬೈ ಎಲೆಕ್ಷನ್ ಬಂತು. ಯಾಕಂದರೆ ಕಾರಣಾಂತರದಿಂದ ಅವರು ಎಕ್ಸ್ಪೈರ್ಡ್ ಆಗಬೇಕಾಗುತ್ತೆ. ಎಕ್ಸ್ಪೈರ್ಡ್ ಆಗಿಬಿಟ್ರು ಯಾವುದೋ ಒಂದು ಅವ್ರ ಸಮಸ್ಯೆ, ಅವರ ಹೆಲ್ತ್ ಪ್ರಾಬ್ಲಮಿಂದ. ಆಮೇಲೆ ಮತ್ತೆ ಇವರಿಗೆ ಟಿಕೆಟ್ ಸಿಕ್ಕಿದಾಗ ಯಾರೂ ಗೆಲ್ಲಿಸಿದಷ್ಟು 55,000 ಲೀಡನ್ನು ಕೊಟ್ಟು ಜನ ನಾರಾಯಣಸ್ವಾಮಿಯನ್ನು ಗೆಲ್ಲಿಸ್ತಾರೆ. ಆ ಹೆಜ್ಜೆ ಇಟ್ಟು ಅವರು ಮೊದಲನೇದಾಗಿ ಶಾಸಕರಾದಾಗ ಇಡೀ ತಾಲೂಕಲ್ಲಿ ಓ ಇಂಥ ಯುವಕ ಸಿಕ್ಕಲ್ಲ, ಇಂಥ ಯುವಕರಿಗೆ ನಾವು ಪ್ರಾತಿನಿಧ್ಯತೆ ಕೊಡಬೇಕು ಮುಂದಿನ ದಿನಗಳಲ್ಲಿ ಅಂತೇಳಿ ಅದೇ ರೀತಿ 4 ಬಾರಿ ಗೆಲ್ಲಿಸ್ತಾರೆ. 4 ಬಾರಿ ಶಾಸಕರಾಗ್ತಾರೆ, 1 ಬಾರಿ ಸಚಿವರಾಗ್ತಾರೆ ಯಡಿಯೂರಪ್ಪನ ಕಾಲದಲ್ಲಿ. ತುಂಬ ಚೆನ್ನಾಗಿ ಕೆಲಸವನ್ನು ಮಾಡ್ತಾರೆ. ಇಡೀ ತಾಲೂಕು ಯಾವ ಊರುಗಳಲ್ಲಿ ನೋಡಿದ್ರು ಸಿಮೆಂಟ್ ರಸ್ತೆ ಇರ್ಬೋದು, ಡಾಂಬರ್ಕರಣ ಇರ್ಬೋದು, ಅಂಬೇಡ್ಕರ್ ಭವನಗಳಿರ್ಬೋದು, ತುಂಬ ಕೆಲಸಗಳನ್ನು ಮಾಡಿಕೊಂಡು ಅವರು ಹೋರಾಟವನ್ನು ಮಾಡಿದ್ರೆ ಕಾರಣಾಂತರದಿಂದ ಒಂದು ಬದಲಾವಣೆ ಜನ ಕೇಳ್ತಾರೆ. ಬದಲಾವಣೆ ಕೇಳಿ ಶಿವಣ್ಣ ಅದೃಷ್ಟ ಇರುತ್ತೋ ಏನೋ, ಶಿವಣ್ಣ ಗೆಲ್ತಾರೆ. ಇವರು MP ಎಲೆಕ್ಷನಲ್ಲಿ ಚಿತ್ರದುರ್ಗ ನಮ್ಮ ನಾಯಕರುಗಳು, ರಾಜ್ಯದ ನಾಯಕರು ಚಿತ್ರದುರ್ಗ ಟಿಕೆಟ್ ಕೊಟ್ಟು ಅಲ್ಲಿಗೆ ಕಳಿಸ್ತಾರೆ, ಅಲ್ಲಿ ಗೆಲ್ತಾರೆ. ಗೆದ್ದಿದ್ದ ತಕ್ಷಣವೇ ಕೂಡ ಇವರು ಒಳ್ಳೆ ಕೆಲಸಗಾರರು ಅಂತೇಳಿ, ಒಳ್ಳೆ ಇವರು ನಾಯಕರು ಅಂತೇಳಿ ನಮ್ಮ ನ್ಯಾಷನಲ್ ಲೆವೆಲಲ್ಲೂ ಕೂಡ ಅವರಿಗೆ ಸಚಿವನಾಗಿ, ಮೊದಲನೇದಾಗಿ ಸಚಿವನಾಗಿ ಮಾಡ್ತಾರೆ. ಅದು ಯಾರೂ ಮಾಡಲ್ಲ ಅಂಥದ್ದು ಅವರ ನಾಯಕತ್ವ ನೋಡಿ ಮೊದಲನೇದಾಗಿ ಸಚಿವರನ್ನಾಗಿ ಮಾಡ್ತಾರೆ. ಅದು ತುಂಬ ಹೆಮ್ಮೆಯ ಕೆಲಸ. ಇವತ್ತು ಅವರು ಒಳ್ಳೆ ಕೆಲಸವನ್ನು ಮಾಡಿ 5 ವರ್ಷ ಮೋದಿ ಜೊತೆಯಲ್ಲಿ ಕೆಲಸವನ್ನು ಮಾಡಿ ನಮ್ಮ ರಾಜ್ಯದ ಜೊತೆಯಲ್ಲೂ ಕೂಡ ಸಂಘಟನೆಗಳು ಮಾಡಿಕೊಂಡು ಇವತ್ತು ನನಗೆ MP ticket ಕಾರಣ ಆಗ್ದಿರ ನಾನು ಹಿಂದೆ ಸರಿತೀನಿ, ನಾನು ತಗೊಳೋದಿಲ್ಲ. ರಾಜ್ಯವನ್ನು ಕಟ್ಟಬೇಕು, ರಾಜ್ಯದಲ್ಲೇ ಇರ್ತೀನಿ. ಮುಂದೆ ದಿನಗಳಲ್ಲಿ ಆ ಸಂಘಟನೆ ತುಂಬ ಕ್ಷೀಣಿಸಿದೆ, ನಾನು ರಾಜ್ಯವನ್ನು ಕಟ್ತೇನೆ ಅಂತೇಳಿ MP ticket ತಗೊಂಡಿಲ್ಲ. ಈ ರಾಜ್ಯದಲ್ಲಿದ್ದಾರೆ, ರಾಜ್ಯದ ಕೆಲಸ ಮಾಡ್ತಾಯಿದ್ದಾರೆ.
ಸರ್, ಖಂಡಿತ ಕೊನೆಯದಾಗಿ ಕಟ್ಟ ಕಡೆಯದಾಗಿ ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು 4 ಬಾರಿ ಆಯ್ಕೆ ಮಾಡಿದ್ದಾರೆ. ನಿಮ್ಮ ಬಗ್ಗೆ ಅಭಿಮಾನ ಇಟ್ಕೊಂಡಿರೋಂಥವರಿಗೆ ನಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ತಾವು ಅವರಿಗೆ ಹೇಳೋದಾದ್ರೂ ಏನು ಸರ್, ಕೇಳೋದಾದ್ರೂ ಏನು?
ನಾನು ನಮ್ಮ ಬಂಧುಗಳಿಗಿರ್ಬೋದು, ಕಾರ್ಯಕರ್ತರಿರ್ಬೋದು, ನನ್ನ ಆತ್ಮೀಯರಿಗಿರ್ಬೋದು, ನಾನು ಯಾವತ್ತೂ ಅಷ್ಟೇ ನಂಬಿದವ್ರನ್ನ ಯಾವತ್ತೂ ನಾನು ದೂರ ತಳ್ಳೋದಿಲ್ಲ. ನನ್ನನ್ನು ನಂಬಿ ಬಂದವ್ರಿಗೆ ನಾನು ಯಾವುದೇ ರೀತಿ ಆದ್ರೂ ಕೂಡ ಅವ್ರಿಗೆ ಒಂದು ಸಹಾಯವನ್ನು ಮಾಡ್ತೇನೆ. ಅವ್ರಿಗೆ ಏನಾದರೂ ಏನು ಸಮಸ್ಯೆ ಇದನ್ನು ಅರ್ಥಕೊಂಡು ಕೆಲಸವನ್ನು ಮಾಡ್ತೇನೆ. ಅವ್ರಿಗೆ ಯಾವುದೇ ರೀತಿ ತೊಂದರೆ ಕೊಡೋಕೆ ಹೋಗಿದ್ದಿಲ್ಲ. ನನಗೆ ನೂರಾರಷ್ಟು ತೊಂದರೆಗಳು ಬಂತು, ನಾನು ಹೇಳ್ಕೊಬಾರ್ದು ಅಂತಂಥ ತೊಂದರೆಗಳು ಕೊಟ್ಟರೂ ಕೂಡ ನಾನು ಸಹಿಸ್ಕೊಂಡಿದ್ದೇನೆ. ನಮ್ಮ ಕಾರ್ಯಕರ್ತ ಬಂಧುಗಳಿಗೆ ಅವ್ರ ಬೆಲೆಯನ್ನು ಕೊಟ್ಟಿದ್ದೇನೆ. ನನಗೆ 4 ಸಾರಿ ನಮ್ಮ ಗ್ರಾಮದ ತಿನ್ನೂರು ಇರ್ಬೋದು, ಆಲ್ದನಹಳ್ಳಿ ಇರ್ಬೋದು, 4 ಬಾರಿ ಆಯ್ಕೆ ಮಾಡಿದರೆ ಅವ್ರಿಗೆಲ್ಲ ನಾನು ಚಿರಋಣಿಯಾಗಿರ್ತೇನೆ. ಮುಂದಿನ ದಿನಗಳಲ್ಲಿ ಕೂಡ ನಾನು ರಾಜಕೀಯದಲ್ಲಿ ಇದ್ರೂ ಅಷ್ಟೇ, ಹೋದ್ರೂ ಅಷ್ಟೇ, ನಮ್ಮ ಸಮಸ್ಯೆ ನಮ್ಮ ಗ್ರಾಮಗಳಿಗೆ ಏನಿದೆ, ಅವ್ರ ಸಮಸ್ಯೆಯನ್ನು ಅರ್ಥಕೊಂಡು ಅವ್ರಿಗೆ ಸಮಸ್ಯೆಗಳು ಏನಿದೆ ನಾನು ಅದನ್ನು ಫುಲ್ಫಿಲ್ ಮಾಡ್ತೇನೆ. ಇನ್ನೂ ಕೆಲವು ಸಮಸ್ಯೆಗಳಿದೆ ಗ್ರಾಮಗಳಲ್ಲಿ, ಅದನ್ನು ಫುಲ್ಫಿಲ್ ಮಾಡ್ತೇನೆ. ಅದೇ ನಾನು ನನ್ನ ಆತ್ಮೀಯರು ಸದಸ್ಯರುಗಳು ಕೂಡ, ನನ್ನ ಜೊತೆ ಜೊತೆಯಲ್ಲಿ ಇರೋಂಥ ಸದಸ್ಯರುಗಳು ಅವ್ರಿಗೆ ಯಾವ ರೀತಿ ಸಮಸ್ಯೆ ಇದೆ, ಅವ್ರು ಯಾವ ರೀತಿ ಕೆಲವು ಸಂಘಟನೆಯಲ್ಲಿ ತೊಡಸ್ಕೊಬೇಕು, ಅದೆಲ್ಲ ನಾನು ಅವ್ರ ಜೊತೆಯಲ್ಲಿ ಇದ್ದು ಅವ್ರಿಗೆ ಆ ಕೆಲಸವನ್ನು ಮಾಡ್ತಾ ನಾನು ಎಲ್ರಿಗೂ ಚಿರಋಣಿಯಾಗಿರ್ತೀನಿ ಅಂತೇಳಿ ನಾನು ಹೇಳ್ತಾ ಇದ್ದೀನಿ.
ಸರ್, ಖಂಡಿತ ಇಷ್ಟೊತ್ತು ನಿಮ್ಮ ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚಿಕೊಂಡಿದ್ದಕ್ಕೆ ನಮ್ಮ politiciansinindia.com ಮತ್ತು ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದಗಳು.
ನಮಸ್ಕಾರ, ತಮಗೂ ನಮಸ್ಕಾರ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಆನೇಕಲ್ ವಿಧಾನಸಭಾ ಮತಕ್ಷೇತ್ರದ ಕರ್ಪೂರ ಗ್ರಾಮ ಪಂಚಾಯಿತಿಯ ಮಾಜಿ ಅಧ್ಯಕ್ಷರು ಹಾಗೂ ಹಾಲಿ ಸದಸ್ಯರು ಮತ್ತು ಬಿಜೆಪಿ ಪಕ್ಷದ ಮುಖಂಡರಾದ ಸನ್ಮಾನ್ಯ ಶ್ರೀ ಪಿ.ರಾಜು ಅಲಿಯಾಸ್ Dinnur Rajanna ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.